ಈಗ ಒಂದು ಮೋಳಿ ಸಿಕ್ಕಿತ್ತು ನಮ್ದು. ಎಂತ ಕುರಿ ಕೋಳಿ ಅಂತ ಮೋಳಿ ಅಂತ ಗೊತ್ತಿಲ್ಲ, ಮೂಳೆ ಮೂಳೆ ಅಂತಾರಲ್ಲ ಅದು, ನಾವು ಕುಂದಾಪುರ ಕನ್ನಡದ ಮೋಳೆ ಅಂತ ಕಾಣಿ. ಕುರಿದಾ ಕೋಳಿ
ಇದು ಕೋಳಿ ಅಂತ ಗೊತ್ತಿಲ್ಲ, ಮಾಂಸದ ಮೊಳೆ.
ಇಲ್ಲಿ ನೋಡಿ, ಇದು ಇವಂದೇ ಕತ್ಗಳು, ಇವಂದೇ ಕಾಲ್ ಕಂಡಾಗಿತ್ತ.
ಆರ್ಕಾಲ್ ಕುರಿ. ಆರ್ಕಾಲ್ ಕುರಿ.
ನನ್ನ ಪರಿವಾರದಯ್ಯ ಪರಿವಾರಗಳಿಗೆ
ಕಾಣಿ. ಈಗ ಒಂದು ಫ್ಲ್ಯಾಗ್ ತಗೊಬಂತ ಅಲ್ಲೇ, ಅದನ್ನ ತಗೋ ಎಲ್ಲಿ ಎದ್ರಿಗೆ ದೋಣಿ ಎಲ್ಲ ನಿಲ್ಲಿಸ್ತಾರಲ್ಲ ಅಲ್ಲಿ ಹಾಕೊಂದು ಎನ್ಸ್ಕೊಂಡಿದ್ದೆ. ಕಾಂಬ ಎಲ್ಲರೂ ಹಾಕೋಕತ್ತ ಅಂತ ಹೇಳಿ ಇದ್ದಾರೆ, ನೀವು ನೋಡ್ಬೋದು. ಹಲೋ ಕೊಡೋರು ಹೇಳಿ ಬಟ್ ದಿವಸ ಹಲೋ ಕೊಡೋನ್ ಕಾಣ, 5 ಪ್ಲೇಟ್ ತಿನ್ಕ ಕೊಡ್ತಿದ್ದ. ಇಲ್ಲಿ ಕಾಣಿ, ಇಲ್ಲಿ ಬಟಾಟೆ ಕಂಡಂಗೆ ಅಂತ ಇತ್ತು ಕಾಣಿ, ಎರಡು ಇತ್ತು ಕೂಡ ಬಟಾಟೆ. ಹೌದಾ, ಬಟಾಟೆ ಕಾಣಿ ಅಲ್ಲ ಕೂಡ, ಇದೆಂತ ಬೇರೆನಾ? ಹೀಗೆ ಕಾಣಿ ಯಾವ ಥರ ಇತ್ತು ಅಂತ ಕಾಣಿ ಹೌದಾ, ತಿಂದು ಕಾಣ.
ಬಟಾಟೆ. ಒಳ್ಳೆ
ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ವಿಡಿಯೋ ಸ್ವಾಗತ. ಇವತ್ತು ನಾನು ಇಷ್ಟು ಬೇಗ ಎತ್ಕ ಎಲ್ಲಿ ಹೋಗ್ತಿದ್ದೆ ಅಂದರೆ, ನೀವು ಕಂಡಿರ್ತೀರಿ ನೀರು ಮಧ್ಯೆ ಇರೋ ಪ್ಲೇಸಿಗೆ, ನೇತ್ರಾಣಿ ಐಲ್ಯಾಂಡ್ ಅಂತ ಹೇಳಿ. ಇದು ಭಟ್ಕಳ ಸರ್ತೆ ಇತ್ತ, ಈಗ ಅಲ್ಲಿಗೆ ಹೋತಿತ್ತು. ಯಾವ ದೋಣಗೆ ಅಂದರೆ ಹೋದ ಸಲ ಹೋಯ್ತು ಶ್ರೀಚಕ್ರ ದೋಣಗೆ, ಅದೇ ದೋಣಗೆ ಈ ಸಲ ಹೋತಿತ್ತು. ಈ ಸಲ ದೋಣಗೆ ಹೆಂಗಿರುತ್ತೆ ಅಲ್ಲಿ ಕಾಂಬ, ಅಲ್ಲಿ ಹೋಯ್ ಕಾಂಬ. ಈಗ ಕಾಣಿ ಎಲ್ಲ ರೆಡಿ ಆಗ್ತಿತ್ತ. ದೋಣಿಗೆ ತಿಂಡಿ ಎಲ್ಲ ಹಾಕ್ತಿದ್ರು, ಬೆಳಗ್ಗೆ ತಿಂಡಿ. 1 2 3 ದೋಣಿ ಹೊತ್ತು 3 ಪದಕ ಇರ್ತಾರೆ. ಕಾಂಬ ಮುಂದೆ ಹಂಗಿರುತ್ತೆ. ಈಗ ದೋಣಿ ದೋಡ್ತಿದ್ರು ಕಾಣಿ, ಈಗ 3 ದೋಣಿ ದುಡ್ಕೊಂಡು ಹೋಗ್ತರು. ಇದೀಗ ಲಾಸ್ಟ್ ದೋಣಿ ದೋಡ್ತಿದ್ರ, ಸಮ ಜಾಮ್ ಇತ್ತು ಕಣೆ ದೋಣಿ, ಜನ ರಾಸಿದ್ರು. ಸಮಾಧಾನ ತುಂಬಿರು ಕೂಡ ದುಡ್ಡು ಸಾಕ್ರಲ್ಲ.
ಬ್ಯಾಟ್ರಿ ತಗೊಂಡ್ರಾ? ಸುಮನ್ ಬ್ಯಾಟ್ರಿ ಇತ್ತಾನಲ್ಲ.
ಈಗ ಫೈನಲಿ ನೇತ್ರಾಣಿ ಹತ್ರ ಬಂತ್ ಕಾಣಿ. ನಮ್ದು ಪರ್ಸಿನ ಆಚೆ ಹೋದಿತ್ತು ಕಾಣಿ. ಮತ್ತೊಂದು ಇಲ್ಲ, ಮತ್ತೊಂದು ಜೋಡಿ ಬಂದಿತ್ತು ಸಾಗರ್ ಲಕ್ಷ್ಮಿ ಅಂತ ಹೇಳಿ. ಗಂಟೆ ಎಷ್ಟಾಯ್ತು ಕೂಡ? ಈಗ ನಾವು ನಮ್ಮ ಭಾವ ಇಲ್ಲಿದ್ರು ಗಾಡಿ, ಅಂಟಿಗೆ ಗಾಡಿ ಎಂತ ಅದಿಲ್ಲ. ಭೀಮನ್ ಗುಂಡಿಯಲ್ಲಿತ್ತ, ಭೀಮನ್ ಗುಂಡಿ ಇಲ್ಲ ಎಲ್ಲಿತ್ತಲ್ಲ, ನೋಡಿ ಓ ಇಲ್ಲಿ.
ಈಗ ನಾವು ಹೊತ್ತ ಇದ್ರಾಗ ಈಗ ಇದ್ರಾಗ ಹಿಂಗ ಹಿಂಗ.
ಇದ್ರಾಗ ಅದು ಹೆಚ್ಚಿಗೆ ಹತ್ತಾರಂತ್ಯಾ?
ಇಲ್ಲ ಇಲ್ಲ, ನಾವು ಆದರ್ಶದ.
ಅಲ್ಲ, ನಾವು ಒಂದ್ಸಲ ನಡ್ಕೊಂಡ್ ಬಂದಂಗೆ ಆ ಕಲ್ ಮೇಲೆ ದಿವಸ.
ಎಲ್ಲ.
ಆ ಕಲ್ ಮೇಲೆ ಅದು ಆಚಿಂದ ಇದೇ ಕಲ್ಲ, ಇದೇ ಕಲ್ಲ.
ಹಾ, ಇದೆ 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 ಕಲ್, ಇದೇ ಕಲ್.
ಹಿಂಗ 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 ಹಿಂಗ.
ದಾರಿ ತಪ್ಪಿ ನಡ್ಕ ಬಂದ್ಗಡ.
ನಾವು ಅದ್ರ ಬಂದಿದ್ದು.
ಹೋಲ್ ಹಾಗೆ ಆಗ್ತದಲ್ಲ ಮರ ಇಲ್ಲಿ ಅದ್ರಾಗ ಹೋಗಿ.
ಈ ಗುಡ್ಡೆ ಹತ್ತದ ಅಂದಿತ್ತು ಮಾರಿ ಈಗ.
ನೋಡಿ, ಇಲ್ಲಿ ವರ್ಷದ ಸರಿ ಅಂಗಡಿ ಇಲ್ಲ ಹತ್ತು
ಇಲ್ಲಿ ಇಲ್ಲೊಳ್ಳೆ ಕ್ಲೋಸ್ ಆತು, ಇಲ್ಲೊಳ್ಳ.
ಅಲ್ಲ ಹತ್ತು ಇಲ್ಲ ಹತ್ತುದೇ ಕಷ್ಟ.
ಅಲ್ಲಿ ಮ್ಯಾಲೆ ಇಳುದು ಹತ್ತದಲ್ಲ ಜ್ವರಿಯ.
ಬಡೆ ಕಾಮ್ ಬಡೆ ಬತ್ತಿಗೆ.
ಆಚೆಗಾರ ಸ್ವಲ್ಪ ಕಷ್ಟ ಪಡುತ್ತಪ್ಪ.
ನಾವು ಬತ್ತು ಕಾಣ ದಿಶಾ ಅದು ಅಲ್ಲಿ ಓಲ್ಕ. ಅಲ್ಲಿ ಓಲ್.
ಎಲ್ಲ. ಹೌದಾ?
ಹೌದಲ್ಲ, ಅಲ್ಲೇ ಬಾವುಟೆಲ್ಲ ಆಡ್ತಾರೆ.
ಹ್ಯಾಂಗೆ ಬೆನ್ನಿಗೆ ನಾವು
ಅದಿಲ್ಲಲ್ಲ, ಅಲ್ಲಿ ಆಚೆ ಆಚೆ ಬತ್ತು ಮತ್ತ.
ಬಡೆ ಬೇಕಾ?
ನೋಡು, ಕೋಲ್ ಕುಟ್ರು ಬೀಳುತ್ತಂದ್ರೆ ಸ್ವಲ್ಪ ಹೈಟ್ ತಗೊಳ್ಳಲ್ಲ.
ಏ, ನೀರಿಗೆ ತುಂಬ ಬರ್ತಾನ ಈಗ ಒಳ್ಳೆ ತೋರ್ಸಿದ್ದ ಮೊನ್ನೆ.
ಇಲ್ಲ, ದೋಣಿ ಬತ್ತಲ್ಲ.
ಅದು ಅದ.
ಸಾಗರ್ ಲಕ್ಷ್ಮಿ
ಯಾರಲ್ಲ.
ಗಾಳಿ ಇಲ್ಲ, ಗಾಳಿ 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 ಬಡೆ ವರ್ಷ ಕೊಳ್ಳತ್ತ. ಅಲ್ಲ ಹಬ್ಬ ಅಲ್ದ ಆ ದಾರಿ ಹತ್ತ ಅಲ್ಲ ಬಡೆ.
ಈ ಕಲರ್ ಕಣ, ಬ್ಲೂ ಕಡ. ಎಂತ ಈಗ ಮೊಬೈಲ್ ತೋರುದಿಲ್ಲ ಮಾರ್ರೆ.
ಈಗ ಬ್ಲ್ಯಾಕ್ ಆಯ್ತು.
ಫುಲ್ ಬ್ಲೂ ತೋರಿಸು ಕೂಡ. ಹನಿ ನೀರ ಕಡ, ಫುಲ್ ಹನಿಯ
ಬಡೆಯ ದಾರಿ
ಬಿಸಿಲು ಬರ್ತದೆ, ಬಿಸಿಲು.
ನೀರ.
ದಾರಿ.
ಇಲ್ಲೊಂದು ಕೊಂಡಿದ್ ಕಾಣಿ ಹಲಾಲಿ ಅದು.
ಅಲ್ಲಲ್ಲಿ.
ಹಲಲಿ ಕಲ್ಲು, ಅಲಲಿ ಕಲ್ಲು, ಅಲಲಿ.
ಹೊಟ್ಟೆ ಬಾಂಬೆಲ್ಲ ಪ್ರಯೋಗ ಮಾಡುದು ಅದ್ರಾಗೆ.
ಬಾಂಬೆಲ್ಲ ಪ್ರಯೋಗ ಮಾಡುದು ಅದ್ರಾಗೆ. ಅಲ್ಲ ಡಿಂಗಿತ್ ಕಡ ಎಳಿತಿದ್ದೆ ಕಾಕ.
ಗಾಳದ.
ಗಾಳ್ದರ ಟ್ರಾಲಿಂಗ್ ಅದೇ.
ಯಾರ ಮೂರೇ ಜನ.
ಇದು ನೋಡಿ ಭೀಮನ ಗುಂಡಿ. ಆಗಳಿಗೆಲ್ಲ ಬಾಳಿ ದಂಟೆಗೆಲ್ಲ ಇರಮ್ ಇದ್ರೊಳಗೆ.
ಸುಮಂತ, ಈ ಬಾಳಿ ದೊಂಟಿಡ್ ಕಾರ.
ದೋಣಿ ಎಲ್ಲ ಇಲ್ದಿತ್ತು ಕಾಲದಾಗೆ. ನೀವು ಒಂದು ಬಾಳಿ ದಂಟಿಗ, ಇಲ್ಲೊಂದು ಬಾಳಿ ದಂಟೆ ಇದು ಕಾರ ಕಾಣಿ.
ಸೀದಾ ಕೆಳಗೆ.
ಇದು ಭೀಮನ ಗುಂಡಿ. ಇದ್ರೊಳಗೆ ವಾರ ಬತ್ತಿಲ್ಲ ಅಂತ್ರ ಯಾವ ತರ ಎಲ್ಲ ಇತ್ತೇನು. ಕೊಳ್ಳೋದ ರಾತಿಲ್ಲ ಕಡ ಅದ್ರೊಳಗೆ. ಹಾ, ಕೊಳ್ಳ ಕಾಣಗಳ ರಾಜರ ಕಾಲದ ಮನೆ ಕಾಣಿ.
ಮರ್ಗಿ ತಂದಿರ ಬರ್ಲಿಕ್ಕೆ.
ಪತ್ ಬರ್ದಿರ ಜವಾಬ್ದಾರದಲ್ಲ. ಯಾರು ಒಯ್ಲೇ ಇಲ್ಲ ಏನೋದ್ರಾಗ.
ಹೂವಡ ಹಿಂಗೆಲ್ಲ ಒಳಗೆ ಹೋಗಿ ಅಂತ ಸತ್ತೋರಲ್ಲ ಮಾತ್ರ.
ಲಕ್ಕಿ ಬರ್ಲ. ಹೌದೌದು.
ಹೋಗ್ಬೇಡ.
ಬಸ್ಸಿನ ಬಪ್ಕು ರೌಂಡ್ ಹಾಕಿ.
ಹೋಗಲ್ಲ ಇಲ್ಲಿ, ಇದು ಸ್ವಲ್ಪ ದೂರ ಬಿಡ್ತಾರ.
ಅಲ್ಲಿ ಬಿಡ್ತಾರೆ, ಇಲ್ಲಿ ಬಿಡುದಿಲ್ಲ.
ಅಣ್ಣಪ್ಪ ಇಲ್ಲಿ ಹತ್ತದು, ಇಲ್ಲ ಹತ್ತಿ ಮೇಲೆ ಹಿಂಗ.
ಈಗ ಕಾಣಿ ಆ ಭೀಮನ ಗುಂಡಿ ಆಚೆಯಿಂದ ಪಾಸ್ ಆದ್ದು ಈಚೆಗೆ ಇತ್ತು ಕಾಣಿ.
ಎಲ್ಲ ಬದಿ ಹೊತ್ತು ಆತಿಲ್ಲ ಅಲ್ಲಂತ ಪ್ಲೇಸ್ ಮಾತ್ರ.
ಈಚೆಗೆ ಒಂದು ಬಾಗಿಲು ತರ ಇತ್ತು, ಆಚೆಗೆ ಒಂದು ಬಾಗಿಲು ತರ ಇತ್ತು. ಇದು ಪಟ್ಟಿ ಬಲಿ ದೋಣಿಯರು ಇದೆರಡು. ನಮ್ಮ ಮುಖವನ್ನು ನೋಡಿ ದೋಸ್ತರೇ. ಬಾವನ್ ಕಣೆ, ಯಾರನ್ನ ಕಂಡ್ರು
ಎಲ್ಲ.
ಸಮಯ ಎಲ್ಲ ಬೆಂಕಿ ಹಾಕಿರ, ಎಲ್ಲ ಬದಿ ಬೆಂಕಿ ಹಾಕಿರ.
ಇಲ್ಲಿ ಗಪ್ಪ ಇಲ್ಲ.
ಅಲ್ಲ, ಬೆನ್ನಿ.
ಹೋಯ್ತಾ?
ಹಾ, ಅಜ್ಜಿ ಅಜ್ಜಿ ಬೀಡಿ ಹಚ್ಚೋದು, ಬೀಡಿ ಬೆಂಕಿ ಕಟ್ಟಿ ತೀರಿಗೆ ಅಲ್ಲ.
ಇದ್ದಾರಲ್ಲ ತೋರಿಸಿ.
ರಾಮ ರಾಮ ಎಂಬ ನಾಮ ನೆನೆದರೆ ಭಯವಿಲ್ಲ. ಪಟೇಲ್ ರೆಡಿನಾ?
ಪಟೇಲ್ ರೆಡಿ, ಹೊಡಕ್ ರೆಡಿ ಅದಕ್ಕೆ.
ನೀನ್ ಮಾತಾಡ ಕಾಯ್ತಿದ್ದೆ.
ಅವನಿಗೆ ಎಂತ ಮಾಡೋದಾತಿಲ್ಲ ಮಾಡ್ಯಾರ.
ನಮ್ಗೆಲ್ಲ ಥರ ಲಕ್ಕುಗಳ ಇದೆಲ್ಲ ಕಾಮ್ ಸಿಕ್ಕು ಈ ಥರ ಫ್ರೀ ಆಯ ಅಲ್ದ ಕಾಣ.
ಟಿಕೆಟಾ?
ಕೆಲವರು ಎಷ್ಟು ಸ್ಕೂಬಾ ಡೈವಿಂಗ್ ಎಷ್ಟು ಪತ್ರಿಕೆ?
ಟಿಕೆಟ್ ಸ್ಕ್ಯೂಬಾ ಡೈವಿಂಗ್ 3000 4000 ಅದಕ್ಕೆಲ್ಲ ಪತ್ರ.
ಟಿಕೆಟ ಅಲ್ಲೇ ಎಲ್ಲಿ ನೀರಿ ಮುಳುಕ ಮೇಲೆ.
ನಾವಲ್ಲಿ ಕಾಣ್ತಾ ಇರ್ತೇವೆ, ಬಾಗಿ ಬಂತ್ರ ಕಾಣ್ತಾ ಇರ್ತೇವೆ.
ಮ್ಯಾಲಂತೂ ಹತ್ತುದಿಲ್ಲ ಇತ್ತು ನಾನು. ಈಗ ಇಲ್ಲಿಗ ಹತ್ತಕ್ಕೆ ರೆಡಿ ಆಯ್ತು. ಎಲ್ಲ ನಮ್ದು ಹತ್ತದ ಇಲ್ಲೆಲ್ಲ ಅಂತಾರೆ ಹಿಡಿದಾರ ಇಲ್ಲ ಗಡಿತಾರೆ.
ಎಲ್ಲ
ಫೈನಲಿ ಹತ್ರ ಕಣಿ ಅಲ್ಲಿ ಬಲೆಯಲ್ಲಿ ಹಾಕ್ತಿದ್ರು ನಡುವಲ್ಲಿ ಜಾರುಕಾಗಂದೇಳಿ.
ಜಾರತ್ತಲ್ಲಿ ಬಲಿ ಹಾಕದೇ ಇದ್ರೆ.
ಈಗ ಫೈನಲಿ ಬಂತೀಗ ಹತ್ತಿತ್ತು ಮೇಲೆ. ಯಾವ ಥರ ಇತ್ತು ಅನ್ಕಾಣಿ ಪ್ಲೇಸ್. ಓಯ್ ಇವರು ಒಂದು ತೋರಿಸ್ತೆ ಕಾಣಿ.
ನೀವು ವಿಡಿಯೋ ಮಾಡುದು.
ಅವ ಸುಂದರ ಅವ ಮೊನ್ನೆ ಅಷ್ಟೇ ಮನೆ ಹಾಕ್ಲಾಯ್ತು ಅವ್ರ ಮನೆ.
ಹೌದಾ?
ಲಾಡ್ ಇನ್ನೂ ಕೊಡ್ಲಿಲ್ಲ ಅವ ಯಾರಿಗೂ.
ಲಾಡ್ಕೊಡ್ಲು
ಹೇಗೆ?
ಇದ ಒಳ್ಳೆ ಮಾರಲ್ಲ ಅಲ್ಲ,
ಹೌದು, ಈಚೆ ಪ್ಲೇಸ್ ಒಳ್ಳೆ.
ಜೋಕಲೆಲ್ಲ ಇತ್ತ.
ಜೋಕಾಲಿ ಕಟ್ಕೊಂಡ್ಲಕ್ ಸೀರೆ ತಗೊಂಬಂದ್ರೆ
ಅದ ಸಾಧಾರ ಬಂದು ರಗಳೆ ಅದ್ದಲ್ಲ.
ಕುರಿ ಕೋಳಿ ಎಲ್ಲ ಇತ್ತ ಕಾಣ್.
ಹಚ್ಚಿಗ ಹೋದ್ರೆ ಸಾಧಾರ ಬಂದ.
ಹೌದು ಹೌದು, ನೀ ಬಂದಿದ್ದಲ್ಲ.
ಅದು ಸಾಕು ಆಗ್ತದೆ.
ಹೌದೌದು, ಅಲ್ಲಿ ಇಳುಕ್ರಗ್ಲಿ.
ಇಳುಕರಾಗ್ಲೇ ಇಲ್ಲ, ದೋಣಿ
ಹ್ಞೂ
ದೂರ ದೂರ ಆಗ್ತದ.
ಹಿಡ್ಕೊಂಬಕತ್ತಿಲ್ಲ.
ಅಲ್ಲ,
ಹೌದು, ಅದು ದೂರ ಸಿಕ್ಕಾಪಟ್ಟೆ, ಇದು ಸ್ವಲ್ಪ ಹತ್ರ ಸಿಕ್ಕತ್ತೆ.
ಯಬ್ಬೆ.
ಕಾಲಿಗೆ ಕೊಲ್ಲಲ್ಲ ಹಿಟ್ಟುತ್ತೆ, ಅದೇ ಒಂದು ರಗಡಿ.
ಆದ್ರೆ ಇಲ್ಲಿ ದೋಣಿ ಹಿಡೋಕ್ ಸ್ವಲ್ಪ ಈಸಿ ಆಯ್ತಾ?
ಕೊಲ್ಲಲ್ಲ ಹಿಟ್ಲ ಅಂದ್ರೆ ಶಿಸ್ತ ನಡ್ಕೊಳಕ್ತಿದೆ.
ಹ್ಞೂ
ಅಲ್ಲೊಂದು ಸಣ್ಣ ಪುಟ್ಟ ಕಲ್ಲ.
ಸುಂದರ ಇನ್ನೂ ಎಷ್ಟು ದೂರ ಇತ್ತ?
ಅಂತ ಹತ್ರ ಬಂತ ಬನ್ನಿ.
ಕಾಮ್ ಗ್ಯಾಲಿ ಕಂಡಗಿಚ್ಬೇಡ ಅಲ್ಲಿ ಅಡಿ ಬರಿ ಕೊಲ್
ಅಯ್ಯ.
ಕಾಂಬ. ಈಗ ದೇವಸ್ಥಾನ ಹತ್ರ ಹೋಯ ವಿಡಿಯೋ ಮಾಡ್ತೀವಿ.
ಕಾಲು ಕೂಡ.
ಈಗ ಫೈನಲಿ ಅರ್ಧ ದೂರ ಬಂತು, ಇನ್ನೊಂದು ಸ್ವಲ್ಪ ದೂರ ಇತ್ತು.
ಅದು ಕೆಳ ಡೌನ್ ಆತಿಲ್ಲ.
ಇಲ್ಲ, ನಮ್ಮ ಜೊತೆ ನಮ್ಮ ಬ್ರೋ ಇದ್ದಾರೆ ನೋಡಿ, ದಿಶು ಬ್ರೋ. ಯಾರು ದಾರಿ ಇದಲ್ಲ ಅಂತಾರಲ್ಲ ಕೂಡ.
ಇದಯ್ಯ ಬರ.
ಅಲ್ಲಿ ಚೆಂಡೆ ಐತೆ, ಅಲ್ಲಿ ಬಂತಲ್ಲ ದೇವಸ್ಥಾನ.
ಹಾಂ, ದೇವಸ್ಥಾನ ಬಂತ
ಯಾರು ಮತ್ತೆ ದಾರಿ ಇದಲ್ಲ, ಅವನು ಎಲ್ಲೆಲ್ಲಿ ಎಲ್ಕೊಳಕ್ ಹೋದ ಅವನು.
ಕೊಲ್ ನರಸಿಗಳು.
ಫ್ಲಾಗ್ ಹಾಕೋದಲ್ಲ ಗೊತ್ತಾ?
ಹಾಂ, ಇದ್ರ ಹತ್ರ ಹತ್ರ ಕೂಡ. ಅದು ಆ ದಾರಿ ಅಲ್ಲ, ಆಚೆಯಿಂದ ಬಂದರೆ
ಅದಲ್ಲಿ ಮರ ಬಿದ್ದಿತ್ತಾ?
ಮರನ.
ಮಾಧವನಿಗೆ ಸ್ವಲ್ಪ ತಲೆ ಮರ ಬಿದ್ದಿತ್ತ ಒಳ್ಳೆ.
ಹೌದು
ದಾರಿ ಹೋದ್ ಮರ ಬಿದ್ದಿತ್ತಲ್ಲ, ಸ್ವಲ್ಪ ತಲೆ ತಿರ್ತ ಮಾಡ್ತೀವಿ.
ಹೌದು, ಅದ್ರಾಗೆ ಬಾಬ್ದು. ಈಗ ದೇವಸ್ಥಾನ ಹತ್ರ ಬಂತ ಫೈನಲಿ. ದೇವಸ್ಥಾನ ತೋರಿಸ್ತೀಗ.
ಮುಖ ತೊಳಕ್ ಮರ ಕ್ಯಾಪ್ ನೀರು ಸುಡಲ್ಲ ಚೂರು ಆಯ್ತು. ಸ್ವಲ್ಪ ನೀರಿದ್ದೀರಾ ಒಳ್ಳೆ
ದೇವಸ್ಥಾನ ತೋರಿಸ್ತಾ
ಕೋಳಿದು
ದೇವಲ್ಲ ಮಾರ ಯೂಟ್ಯೂಬ್.
ಅವನ ದೋಸ್ತ ಕೋಳಿ ಹಿಡ್ತೀನಿ. ಕೋಳಿ ಕಳ್ಳ
ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ.
ಒಡ್ಗಿ ಒಡ್ಗಿ ಒಡ್ಗಿ
ದೇವ್ರ ಕಾಣಿ ಯಾವ ಥರ ಇತ್ತು ಅಂದ್ರೆ
ಬಟ್ಟೆ
ತಮ್ಮ ಚೆಂಬು ಕೊಡು.
ಕ್ಲೀನ್ ಮಾಡ್ಕೊಳ್ಳಿ, ಒಂದು ಇಬ್ರು ಬ್ಲಾಗ್ ಮಾಡಿ
ಇಲ್ಲಿ ಕಾಣಿ, ಇಂಚಿಗಿದು ಕೋಳಿ ಇತ್ತು ಕಾಣಿ, ಕೋಳಿ ದೇವ್ರು.
ಕ್ಲೀನ್ ಮಾಡೋದೆಲ್ಲ ಬ್ಲಾಗ್ ಮಾಡತ್ತೆ.
ಹಾಂ, ಕ್ಲೀನ್ ಮಾಡಿ, ಕ್ಲೀನ್ ಮಾಡ್ತಿದ್ರು. ಫಸ್ಟ್ ಇಲ್ಲಿ ಬಂದರೆ ಕೂಡ ಕ್ಲೀನ್ ಮಾಡ್ಕಂತ್ರ. ಅಲ್ಲಿ ಮಧ್ಯೆ ಇದ್ದದ್ದು ಜುಟ್ಟಿಗೇಶ್ವರ ದೇವ್ರು.
ನಮ್ದು ಇಷ್ಟೇ ಜನ ಪಂಡ ನಮ್ದು ಮತ್ತೆ ಬಬ್ದಿತ್ತು. ಮತ್ತೆ ಬಬ್ಕಿತ್ತಲ್ಲ ಒಂದು ಬದಿ. ನಮ್ದು ಅದು ನೀರು ನೀರು
ಇಲ್ಲಿ ಕಾಣಿ ದೇವಸ್ಥಾನದ, ಇಲ್ಲಿ ದೇವಸ್ಥಾನ ಇಲ್ಲಿ ನಿಂತಿತ್ತು ಕಾಣಿ. ಪೂಜಾಪತಿ ಇದನ್ನು ಮಾಡ್ತದೆ ಕಟ್ಟಿಗೆ ಹೋಗ್ತಾರೆ ಬೋಟಿನಾರ ದೋಣಿ ಎಲ್ಲ ಕಡೆಲ್ಲ ಕಟ್ಟಿಗೆ ಹೋಗ್ತಾರೆ.
ಅಕ್ಕ ಜೊತೆಗ
ಹಾಂ, ದೇವ್ರ ಹತ್ರ ಬೇಡ್ಕ.
ಯಾವ್ದಿದ್ರು ಈ ಬಾರಿ ನಮ್ಗೆ ಅಟ್ಟುಕಲ್ಲ ಒಳ್ಳೇದ್ ಮಾಡ್ಲಿ.
ಹಾಂ, ಮತ್ತೆ
ಬೋಳ್ಸಲ್ ಮತ್ ಗಂಟಿ ಬೇಕು, ಮತ್ ಜಾಸ್ತಿ ಬಡಿ ಬಿಡು ಮತ್ತೆ.
ಇದು ಕಾಣಿ ಗೋರಿ ಅಂತ, ಇದು ಮುಸ್ಲಿಮ್ದು ದೇವರು.
ಗೋರಿ ಮನಿ ಕಮ್ದರ್ ಮನಿ.
ಯಾರ್ದಕ್ಕೆ ಅಂತ ಬೇಡ, ಈ ಫಸ್ಟ್ ಬಂದು ಯಾರ್ದಕ್ಕೆ ಅಂತ ಗೋರಿ.
ಮತ್ತೆ ಅಂತ ಮನಿ ಕಮ್ದರ್ ಮನಿ ಕಂದ.
ಈಗ ಇನ್ನೊಂದು ಪ್ಲೇಸಿಗೆ ಬಂತಿಲ್ಲ, ಅಲ್ಲಿ ಕೆಳಗೆ ಇಳಿದ್ರೆ ಕೊಡ್ಲಿ ನೀವು ಹ್ಯಾಂಗೆ ತೋರುತ್ತೆ ಹೇಳಿ ನಿಮ್ಗೆ ತೋರಿಸ್ತೆ ಕಾಣೀಗ. ಮತ್ತು ಎಂತಂದರೆ ಈ ಆಳ ಸಮುದ್ರದಾಗೆ ಈ ನೇತ್ರಾಣಿ ದ್ವೀಪ ಯಾವ ಶೇಪಾಗಿತ್ತು ಅಂದರೆ ಹಾರ್ಟ್ ಶೇಪಾಗಿತ್ತು. ಅದು ಫೋಟೋ ಬೇಕಾದ್ರೆ ಹಾಕಿರ್ತೆ ಕಣಿ ಹೆಂಗಿತ್ತು ಅಂದೇಳಿ. ಈಗ ಇಲ್ಲಿ ಬಂದೆ ಕಣಿ, ನಿಮ್ಗೆ ತೋರಿಸ್ತೆ ಕಣಿ ಈಗ ತಿರ್ಸಿ.
ಹಾಯ್ ಮಕ್ಕಳೇ.
ಹಾಂ, ನೀ ಅಂತ ಹೇಳುದಿತ್ತ ಸರ್ ಈ ನೇತ್ರಾಣಿ ಬಗ್ಗೆ? ಹಾಂ.
ನಂಗೆ ತಲೆಯಲ್ಲಿ ಉಪ್ಪು ನೀರಾಗಿ ಸ್ವಲ್ಪ.
ಹಣಿ ಈ ಥರ ಇತ್ತು ಹಣಿ ವ್ಯೂ ಯಾವ ಥರ ಇತ್ತಂದರೆ ಗುಡ ಇಲ್ಲಿ ಹುಲ್ಲಲ್ಲ ಇಲ್ಲಲ್ಲ ಸುಟ್ಟಾಕದೆ ಗುಡಿದ. ಹೌದಾ? ಇವರು ಬೆಂಕಿ ಹಾಕೋದಿಲ್ಲ.
ಬೀಡಿ ಹೆಚ್ಚು.
ಒಳ್ಳೆ ಫುಲ್ ಸುಟ್ಟೋಯ್ತಲ್ಲ ಗುಡ.
ಬೀಡಿ ಹೆಚ್ಚು ಕೊಯ್ ಬೆಂಕಿ ಹಿಡ್ಕೊಂಡು.
ನೀನೇನು ನೀನೇನು ಬಿಡಿ
ಕರ್ನಲ್.
ಫುಲ್ ಕುಲ್ಲೆಲ್ಲ ತೋರುತ್ತಲ್ಲ.
ಏ ಬೈಗಿ ಬೈಗ.
ಆಚೆಗೆ ಹಾಪದಿ ಸರ್ ಅಲ್ಲ ಯಪ್ಪ, ಆಚೆಗೆ ಒಂದು ಪ್ಲೇಸ್ ಇತ್ತಲ್ಲ, ಹೊಸರ ಆಯ್ತಲ್ಲ. ರಜಾ ರಜಾ ತಾಲಿ ಮೇಲೆ ಬೀಳುತ್ತೀಗ. ಇಲ್ಲ ನಡುದೆ ರಗ್ಳಿ ಗಾಣಿ ಮಂಗ ಮುಳ್ಳ. ಈಗ ನಮ್ಮ ಜಲಕುರುಡಿ ಅವರು ಬರ್ತಿದ್ದಾರೆ ನೋಡಿ, ಜಲಕುರುಡಿ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟ್. ಇಲ್ಲಿ ಬಾರ ಎಡ ಬಪ್ಪೆರ.
ಫೋಟೋ ಶೂಟ್ ಹೆಂಗೆ ಹೆಂಗೆ?
ನಿಮ್ಗೆ ಎಂತ ನಾಚ್ಕಂತೆ ಮಾರ, ನೀ ಮಾರ ವೀಡಿಯೋ ಮಾಡೋದಕ್ಕೆ ನಾಚ್ಕೊಂಡ್ರೆ ಹಂಗೆ ಹಿಂಗ ನಾಚ್ಕೊಂಡ್ರೆ ಒಂದು ಡೈಲಾಗ್ ಹೊಡಿ ಈಗ. ಏ, ಜಲಕುರುಡಿ ಅಂತ ಹೇಳ.
ಮರೆಯಾ ನಾನು ಫೋಟೋ ತೆಗೆ ಮಾರ್ರೆ.
ಜಲಕುರುಡಿ ಓಡುತ್ತಾಗ. ಗಾಯ್ಸ್, ಈಗ ಈ ಮರ ನೋಡಿ ಹೆಂಗಿತ್ತಂತ ಕಾಣಿ ಮರ. ಇದನ್ನ ಕಾಣಿ ಅದು ಯಾವ ಥರ ಬೆಳ್ಕೊಂಡಿತ್ತಂದ್ರೆ ಒಳ್ಳೆ ರೋಪೆಲ್ಲ ಇದು ಮಾಡ್ದಿಲ್ಲ ಗುಡಲ್ಕ ಅಲ್ಲಂತೂ ಕಾಣ ಹೆಂಗಿತ್ತು ಹೇಳಿ.
ಆ ಯೂಟ್ಯೂಬರ್ ನಾವೊಂದಂತ ತೋರ್ಸ.
ಬೇಡ ದಿಸ್ನ ಹತ್ರ ಕೊಡು. ಜಲಕುರುಡಿ ಅವರು ತುಂಬಾ ಕಂಗಾಲಾಗಿ ಕೂತ್ಕೊಂಡಿದ್ದಾರೆ. ಹೇಳುದಿಲ್ಲ ಯಾರು ಜಲಕುರುಡಿ ಹೇಳೋದ ಈ ಮರ ಎಲ್ಲೆಲ್ಲ ಹೇಳ್ತೀರ ಆದ್ರೆ ಎಲ್ಲರೂ ಕಾಣ್ತಿಲ್ಲ ವಿಡಿಯೋದಾಗೆ.
ಅಂತ ಹೇಳುದ?
ಆ ಇನ್ನೊಂದು ಜಲಕುರುಡಿ ಅಂತ ಹೇಳ್ತೀರ. ಇವತ್ತು ನಾನು ನೇತ್ರಾಣಿ ಬಂದಿದ್ದೆ ಅಂತ ಹೇಳು. ಹೇಳ ಹೇಳ, ನಾಚ್ಕೊಂಡ್ಬೇಡ ಮರ ಉಳಿದ್ಲ ಅಂತ ಹೇಳಿ. ಅಣಿ ಈ ಪ್ಲೇಸ್ ಯಾವ ಥರ ಇತ್ತಂತ ಕಾಣಿ. ಈಗ ಇವಳು ನನ್ನ ತಂಗಿ ಮನೇಲಿ ಕಾಣಿ.
ನಿಂದ ಟೋಲ.
ಜಲಕುರುಡಿ.
ಕಡೆಗೆ ಪಾಲು ಹಿಡಿದು ಜಾಸ್ತಿ ಆಗ್ತಾ.
ಸರ್, ನೀವೇನಾದ್ರು ನೇತ್ರಾಣಿ ಬಗ್ಗೆ ಏನಾದ್ರು ಹೇಳಿ ಸರ್.
ನನ್ನ ಬಗ್ಗೆ ಇವರು ಲಾಗರ್ ಇವರು ಇದ್ರಲ್ಲ.
ಲಾಗರ್, ಜಲಕುರುಡಿ ಲಾಗರ್ ಇವ್ರು ನೋಡಿ ಇವರು.
ನಿನಗೆ ನಂಗೆ ಟೋಲ್ ಕೊಟ್ಟಿದ್ದಲ್ಲ, ನಿಮ್ ಕಡೆ ಪಾಲು ಸ್ವಲ್ಪ ಜಾಸ್ತಿ ಆಗ್ತದೆ.
ನೇತ್ರಾಣಿ ಎಂತಕ್ ಮೈದೆ ನೀನು ಹೇಳ, ಎಂತಕ್ ಮೈದೆ ಅಂತ ಹೇಳು. ದೇವ್ರ ಕಾಮ್ಕ.
ಮತ್ತಿಲ್ಲ ಅಂತ ಮತ್ತೆ.
ಇಲ್ಲ ಅಂತ ಮಾಡ್ತಿದ್ದೆ.
ಕೊಂಡೋಯ್ತಾ ಹೋಗುರಾ ನೀವು
ಹೋಗೋಣ.
ಅಲ್ಲ ಬಾಂಬ್ ತೋರಿಸ್ತೇವ.
ಈಗ ಇಲ್ಲೊಂದು ಮರ ಇತ್ತು ಕಾಣಿ, ಯಾವ ಥರ ಇತ್ತು ಅಂತ ಕಾಣಿ. ಅದನ್ನ ಕಾಣಿ ಕಂಡ್ರೆ ಒಂಥರ ಖುಷಿ ಆಯ್ತು, ಆ ಥರ ಇತ್ತು ಮರ, ಈ ಥರ ಇತ್ತು ಕಾಣಿ.
ಹಾಂ, ಲಿಂಬ ಇಲ್ಲ ಇಲ್ಲಿ ಕಾಣಿ, ಇಲ್ಲ ಲಿಂಬಣ್ಣ ಆಯ್ತಮ್ದ ಇಲ್ಲಿ ಕಾಣಿ. ಹೌದು ಗುಡ. ಏ ವಿಚಿತ್ರ ಕಣಿ, ನೇತ್ರಾಣಕ್ಕೆ ಲಿಂಬೆಹಣ್ಣು ಆಯ್ತಂದ್ರೆ ಎಷ್ಟು ವಿಚಿತ್ರ. ಕಡೆ ಬೇರೆ ಹಣ್ಣಾದ್ರ ಅಪ್ಕೋ.
ಲಿಂಬ.
ಹುಳಿಯೋ? ಹೌದು. ಇವಳು ಹಾತಿಲ್ಲ ಅವ್ನು, ಇವಳಿ ನಾಡೋಕಾತಿಲ್ಲ ಗಡ. ಇಲ್ಲಿತ್ಕ ಇದೆಂತ ಹಣ್ಣ?
ಅದು ಚಾಕ್ಲೇಟ್.
Pure chocolate.
ಪಟ್ಟ ಹೋಗಿ ಪಾಪ ಅದ್ಲಪ್ಪ ಈಗ.
ನಲ್ಲಗಡೆ ಸರ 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 ಸರ.
ಇದ್ರ ಕೆಳಗೆ ಹೊಡ್ದ ಅಡ್ಡ ಹೊಂಡ ಇತ್ತು ಒಂದು ಇಲ್ಲಿ. ಕಂಬಿ ಪಟ್ಟ ಒಂದು ಆಚೆ ಒಬ್ದಾರ ಬನ್ನಿ. ಅಲ್ಗಡೆ ಇಲ್ಲೆಲ್ಲ ಆಪ್ಕಾತ್ಲೆ ಮರ ಅಡ್ಬಿ ಐತ ಹೊಸಲ ಅಲ್ಲೇ ಮರ ಬಿಡ್ಲೆ. ಇಲ್ಲೊಂದು ದೊಡ್ಡ ಮರ ಬೀತ್ ಕಣೆ ಅಡ್ಡ. ಹೊಸಲ ಇಲ್ಲ ಅಡ್ಡ ಮರ ಬೀಳಲಿಲ್ಲ ಇದು. ಈಗ ಹಾಪ ಆಚೆಗೆ ಅಲ್ಲೇ ದೇವ್ರ ಪೂಜೆ ಆತಿರುತ್ತೆ. ಈಗ ದೇವ್ರ ಪೂಜೆ ಆತಿರ್ತದೆ ಕಾಮ್ ಕಾಪ್ ಈಗ. ಇಲ್ಲಿ ಕಾಣಿ, ಇಲ್ಲಿ ಬಟಾಟೆ ಕಂಡಂಗೆ ಅಂತ ಇತ್ತು ಕಣಿ, ಎರಡು ಇತ್ತು ಕೂಡ ಬಟಾಟೆ. ಹೌದಾ, ಬಟಾಟೆ ಕಣೆ ಅಲ್ಲ ಕೂಡ ಇದೆಂತ ಬೇರೆನಾ? ಹೀಗಣಿ ಯಾವ ಥರ ಇತ್ತು ಅಂತ ಕಾಣಿ.
ಬಟಾಟೆ.
ಹೌದಾ, ತಿಂದು ಕಾಣ. ಬಿಡ್ತಿದ್ದೀವಿ ಈಗ. ಈಗ ಒಂದು ಮೋಳಿ ಸಿಕ್ಕಿತ್ತು ನಮ್ದು. ಎಂತ ಕುರಿ ಕೋಳಿ ಅಂತ ಮೋಳಿ ಅಂತ ಗೊತ್ತಿಲ್ಲ. ಮೂಳೆ ಮೂಳೆ ಅಂತಾರಲ್ಲ ಅದು, ನಾವು ಕುಂದಾಪುರ ಕನ್ನಡದ ಮೋಳೆ ಅಂತ ಕಾಣಿ. ಕುರಿದ ಕೋಳಿ
ಇದು ಕುರಿ ಕೋಳಿ ಅಂತ ಗೊತ್ತಿಲ್ಲ, ಮಾಂಸದ ಮೊಳೆ.
ಇಲ್ಲಿ ನೋಡಿ ಇದು ಇವಂದೇ ಕತ್ಕಡೆ ಇವಂದೇ ಕಾಲ್ ಕಂಡಗಿತ್ತ.
ಆರ್ಕಾಲ್ ಕುರಿ. ಆರ್ಕಾಲ್ ಕುರಿ.
ಇದು ಜೊಲ್ಲನ್ ಮೊಳಿ ರಜಾ.
ಆಗಣಿ ಆಗಣಿ ಸೈಜ್ ಕರೆಕ್ಟ್ ಇತ್ತು ಈಗ.
ದೇವ್ರ ಕುಯ್ಯಿ ಕೂಡ.
ಮಳ್ಳದು ಹಿಟ್ಟಿತ್ತದ ಸೊಪ್ಟಿಗ ತಾಯಿ.
ಇದು ರಜತದ ಮೊಳಿ ಅಲ್ಲ.
ರಜತಂದೇ.
ಒಂದಿಷ್ಟು ತೋರಿಲ್ಲ.
ಅವನ್ಗೆ ಸ್ಪೆಕ್ಟಾಗೆ ಪಡ್ತೈತೆ ಕಣೆ ಕಣ ಓಲಿದಾಗ.
ಅವನೇ.
ಅಡ್ಡ ಕೊಲ್ತಾಗ ಹೇರ್ ನನ್ನ
ಹಬ್ಬ ದೇವಸ್ಥಾನ ಪೂಜೆ ಐತಿ.
ದೇವಸ್ಥಾನ.
ಬಾಳೆಹಣ್ಣು.
ಅಬ್ಬಾ ಕಾಲು ನೋಡ್ತದೆ. ಈಗ ಅಲ್ಲೊಂದು ಪೂಜೆ ಆತಿರ್ತದೆ ಹೇಳುತ್ತ, ಅದನ್ನ ಕಾಮ್ ಕೊಯ್ಲೇಬೇಕು, ಅದನ್ನ ಕಾಣ್ಲೇಬೇಕು ಇಲ್ಲಿ ಬಂದ್ರೆ ಮೇಲೆ ಬೇಬಾ ನೀನು. ಹಾಂ ಹೌದು ಆಯ್ತು. ಸಿ ಅದೆಲ್ಲ ಅರ್ಧಕ್ಕರ್ಧ ಆಯ್ತು. ಹೊಸಲ ಫುಲ್ ತೋರಿಸಿದೆ, ಆ ವಿಡಿಯೋದ ಸಿಕ್ಕುತ್ತೆ, ಹಿಂದಿನ ವಿಡಿಯೋದಾಗಿತ್ತು. ಈಗ ಹೋಯ್ತು ತೋರಿಸ್ತೆ ಕಾಣಿದೆ ಹೆಂಗಾಳುತ್ತೆ ಅಂತೇಳಿ. ಅದು ಅಂದರೆ ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಮೂರು ಥರಿಂದ ಆಳು ಬರುತ್ತೆ ಆ ಥರ.
ए लड़का क्या रे हमारे, ए लड़का।
ಇದು ಕಾಣಿ ಕ್ರಿಶ್ಚಿಯನ್ನಿಂದ ಇದೆಲ್ಲ. ಇಲ್ಲಿ ಬಂದರೆ ಎಲ್ಲ ಕ್ಯಾಂಡಲ್ ಹಚ್ಚಿಕೋತ್ರು. ಇಲ್ಲಿ ಅಂತಂದರೆ ಯಾವ್ದು ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಹಚ್ಚ ಹಚ್ಚಿ ಫುಲ್ ಸರಿ ಹಚ್ಚ, ಅದು ಫುಲ್ ಇದೆ ಇಲ್ಲಿ ಗಾಡಿ ಎಂಚ ಹತ್ತಲ್ಲ
ಇಲ್ಲೇ ನೆಟ್ ಇಲ್ಲೇ ಇಲ್ಲೇ ಇದ್ರೆ
ಇಲ್ಲೆಲ್ಲ ಕ್ಯಾಂಡಲ್ ಹಚ್ಚ ಹಿಂಗಿತ್ತು ಕಾಣಿ. ಹಿಡಿತಾ ಕ್ಯಾಂಡಲ್ ಇತ್ತ ಕಾಣ ಮತ್ತೆ ಇದ್ರಾಗೆ ಇಲ್ಲ.
ಕಾಣಿ ಅಂತ ನಮ್ದು ಐಟಮ್ ಅಲ್ಲಿ ಅಂತ.
ಸರಿ ಮಾಡಿ ಕಲ್ತೆ, ಸರಿ ಮಾಡಿ ಕಲ್ತೆ.
ಯಾರು ಮಾರ್ರೆ?
ರಮೇಶ.
ಬಾಳೆ ಹೊಡೆದ.
ಪ್ರಸಾದ
ಏ ಬನ್ನಿ, ಎಲ್ಲ ಬನ್ನಿ.
ಆಯ್ತು.
ಯಾವ ಬಕ್ಕ ಸೂರ ಮನೆ.
ಮಾದ ಕೊಡುದ.
ಏ, ಇದಷ್ಟು ಅವನಿಗೆ ಕೊಡ.
ಕೊಡ. ಇಲ್ಲ.
ಏ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ನಮ್ಮ ಜೊತೆಗೆ ಬಂದಿರ್ಕಣಿ.
15 ಬಾಳೆಹಣ್ಣು ತಿಂದಿಲ್ಲ.
ಹೌದಂತ.
ಅರ್ಧ ಕೊನೆ ತಿಂದಿಲ್ಲ.
ಆಯ್ತಲ್ಲ, ಆಯ್ತಲ್ಲ.
ಇಲ್ಲಿ ಇಲ್ಲಿ ಇಡಿ, ಇಲ್ಲಿ ಇಡಿ. ಕರೆಕ್ಟ್ ಹಬ್ಬ ಆದ್ರೂ ಒಂದು ಅರ್ಧ ಕೊನೆ ಬಾಳೆಹಣ್ಣು ತಿಂದಿಪ್ಪ.
ಫೈನಲಿ ಈಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇಳಿತಿತ್ತು. ಈಗ ವಾಪಸ್ ದೋಣಿ ಹತ್ತಿ ಅಲ್ಲೇ ಪಲಾವ್ ಎಲ್ಲ ಇತ್ತು ಅನ್ಸುತ್ತೆ, ಪಲಾವ್ ಮತ್ತು ಜ್ಯೂಸ್ ಅಂತಾರೆ ಕೊಡ್ತಾರೆ. ಅದನ್ನು ಕುಡ್ಕೊಂಡು ಮನೆಗೆ ಜರ್ನಿ ಒಂದು 2-3 ತಾಸು ಜರ್ನಿ ಆಯ್ತು, 3.5-4 ತಾಸೇನೋ. ಈಗ ಹೋಗ್ತಾ ಇತ್ತು ಕಾಣಿ. ಇಲ್ಲಿ ಒಳ್ಳೆ ಪ್ಲೇಸ್ ಇತ್ತು ಕಾಣಿ. ಈಗ ಒಂದು ಫ್ಲ್ಯಾಗ್ ತಗೊಬಂತ ಅಲ್ಲೇ, ಅದನ್ನು ತಗೋ ಎಲ್ಲಿ ಎದುರಿಗೆ ದೋಣಿ ಎಲ್ಲ ನಿಲ್ಲಿಸ್ತಾರಲ್ಲ ಅಲ್ಲಿ ಹಾಕೊಂಡು ನೆನ್ಸ್ಕೊಂಡಿದ್ದೆ ಕಾಂಬ ಎಲ್ಲರೂ ಹಾಕೋಕತ್ತ ಅಂದೇಳಿ. ಯಾವ ಇಲ್ಲಿ ಕಲ್ಲೆಲ್ಲ ಒಂದಿಲ್ಲ ಅಂದರೆ ಸೀದಾ ಶಿಸ್ತ ನಡ್ಕೊಯ್ಲಕ್ಕ, ಮನೆಗೆಲ್ಲ ಹೆಂಗೆ ನಡ್ಕೋತ ಹಂಗೆ ನಡ್ಕೊಯ್ಲಕ್ಕ.
ಗುಡ್ಡ ಅಂದರೆ ಮನೆ ಕಲ್ಲು ಇರಲೇಬೇಕಲ್ಲ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲ ಸಬ್ಸ್ಕ್ರೈಬ್ ಆಯ್ತು.
ಸಬ್ಸ್ಕ್ರೈಬರ್ಸ್ ಎಲ್ಲ ನೇತ್ರಾಣಿ ಬರೋದಾರೆ ಒಂದು
ನೇತ್ರಾಣಿ ಬರ್ತಾರೆ ಹೇಳಿ, ನೆಕ್ಸ್ಟ್ ನೇತ್ರಾಣಿ ಹಾಪತಿಗೆ ಹೇಳುವ.
ಕರ್ಕೊತ.
ಕರ್ಕೋತೇನೆ ಇದೆ ಕಣಿ, ಕರೆಕ್ಟ್ ಸೊಡ್ಡು ಕಣಿ. ನಾನು ಎಷ್ಟು ವರ್ಷ ಬಪ್ ಡೌಟ ಬಂದರೆ ಅಡ್ಡಿಲ್ಲ, ನೀವು ಕರ್ಕೋತೆ ಅಂತ ಹೇಳಿದ. ಅವನದು ಇನ್ಸ್ಟಾಗ್ರಾಮ್ ID ನಿಮ್ಗೆ ಕಳಿಸ್ತೆ, ನೀವು ಹೊಯ್ಕೊಂಬ ಆಸೆ ಇದ್ದರೆ ಅವನಿಗೆ ಮೆಸೇಜ್ ಹಾಕಿ. ಫೈನಲಿ ಆಯ್ತು, ಈಗ ಎಲ್ಲ ಮುಗಿಸ್ಕೊ ಬಂದು ಇಲ್ಲಿ ಕೂತಿತ್ತು. ಅಂದರೆ ದೋಣಿಯಲ್ಲಿ ಅಷ್ಟು ಜನ ಬರಲಿಲ್ಲ, ಅಷ್ಟು ಜನ ಬಪ್ಪು ದೋಣಿಗೆ ಹಸ್ತು. ಈಗ ದೋಣಿಯಲ್ಲಿ ಅಂತ ತೋರಿಸ್ತಿ ಕಣಿ. ದೋಣಿ ಇಲ್ಲೇ ಎತ್ಕಣಿ, ಇಲ್ಲೇ ನಿಲ್ಸ್ಕೊಂಡ್ರಿ. ಒಂದು ಇಬ್ಬರು ಮೂರು ಜನ ಬಿಟ್ಟಿಗೆ ಹೋದ್ರು, ದೋಣಿ ನಿಲ್ಸ್ಕೊಂಡಿರ್ಕಲ್ಲ ಅದಕ್ಕೆ. ಫೈನಲಿ ಎಲ್ಲ ಹತ್ರ ಆಯ್ತು. ಇನ್ನೊಂದು ಸ್ವಲ್ಪ ಜನ, ಒಂದು ನಾಲ್ಕೈದು ಜನ ಬಪ್ಕಿದ್ರು, ಅವ್ರನ್ನ ಕರ್ಕೊಂಡು ಸೀದಾ ಹೋಗ್ತೀಗ. ನಿತ್ಯ. ಹಾ ಓ, ಮತ್ತೆ ನಿಮ್ದು ಒಳ್ಳೆ ವಿಡಿಯೋ ಆಯ್ತು ಆಗಲೇ. ಈಜುಪಟು ಕಾಣಿ, ನಮ್ಮ ಅಂತಾರಾಷ್ಟ್ರೀಯ ಈಜುಪಟು ರಮೇಶ್ ಕಾರಿ ಅವರು ಇಲ್ಲಿದ್ದಾರೆ ನೋಡಿ. ಯಕ್ಷಗಾನ. ಈಗ ದೋಣಿಯಲ್ಲಿ ತಂದ್ರೆ ಒಳ್ಳೆ ಇತ್ತು, ಅಲ್ಲಿಗೆ ಹೋಯ್ಕೀಗ, ಅಲ್ಲಿಗೆ ಹೋಗಿ ಮನೆಗೆ ಹೋಗ್ತೀಗ.
ಅಲ್ಲೇ ಇರ್ಲಿ ದೋಣಿ.
ಹಾ? ಈಗ ಪಲಾವ್ ವಿತರಣೆ ಆತಿತ್ತು ಕಣಿ. ನಮ್ಮ ದಿಸುಬ್ರು ಅವರು ಪಲಾವ್ ಕೊಡ್ತಿದ್ರು, ತೋರಿಸ್ತೆ ಕಣಿ. ಈಗ ನಮ್ಮ ಬಾವ ಪಲಾವ್ ತಿನ್ಕ ಕೂತಿರ್ ಕಣಿ, ಹೆಂಗ್ ಗೊತ್ತಿರ ಕಣಿ. ಇಲ್ಲಿ ಕಣಿ, ತಿಂದು ತೋರಿಸ್ತೆ ಕಣಿ ಯಾವ ಥರ ಪಲಾವ್ ಅಂತೇಳಿ. ಇಲ್ಲೆಲ್ಲ ತಿಂತಾ ಇದ್ದಾರೆ, ನೀವು ನೋಡ್ಬೋದು. ಪಲಾವ್ ಕೊಡೋರ್ಲಿ ಬಿಡಿ ಬಟ್ ದಿವಸ ಪಲಾವ್ ಕೊಡೋನ್ ಕಣ, 5 ಪ್ಲೇಟ್ ತಿನ್ಕ ಕೊಡ್ತಿದ್ದ.
ಇಲ್ಲ, ನಾ ತಿಂದಿಲ್ಲ.
ಯಾರ ದಾಸವರು ಈಗ ತಟ್ಟೆ
ಖಾಲಿ ಐತಾ? ಇಲ್ಲ ಇಲ್ಲ ದಾಸ, ಇಲ್ಲಿಲ್ಲ. ಎಂತ ಮೊಸರು ಬಜ್ಜಿ ಕೊಡ್ತೀಯ ಅಂತ ಪೂರ.
ದಿಸವರಿಂದ ಪಲಾವ್ ವಿತರಣೆ,
5 ಪ್ಲೇಟ್ ತಿನ್ಕೊಂಡು ಪಲಾವ್ ಕೊಟ್ಟಿದ್ದಾರೆ.
ಇಲ್ಲ ಕಣಣ್ಣ, ಇಲ್ಲಿಕ್ಕ ಇದಕ್ ಬೇಕಾ?
ಇವ್ರು ನೋಡಿ, ನಾಗವರು ಇಲ್ಲಿದ್ದಾರೆ ನೋಡಿ.
ಸ್ಪೂನ್ ವಿತರಣೆ,
ಖಾಲಿ ಅದಕ್ಕೆ ಯಾಕೆ ರಾತಿಲ್ಲ?
ಸ್ಪೂನ್ ವಿತರಣೆ ಮತ್ತು ಪ್ಲೇಟ್ ವಿತರಣೆಯಲ್ಲಿ ನಾಗ ಕಾರ್ಯರಿದ್ದಾರೆ.
ಉದ್ರೇ ಬೇಡ.
ಸುಬ್ಬು ಅವರಿಂದ ಪಲಾವ್ ಸಲಾಡ್ ಹಾಕಿ.
ಇಲ್ಲೆಲ್ಲ ಕಾಣಿ ತಿಂತಿದ್ರ.
ಯೂಟ್ಯೂಬರ್
ಈಗ ಫೈನಲಿ ಊರು ಬದಿ ಬಂತ ಇಲ್ಲಿತ್ ಕಾಣಿ, ಇದು ಪರ್ಸನ್ ಇದ್ರಲ್ಲ. ಈಗ ದೋಣಿ ಹಿಡ್ದಿಕ್ಕೆ ಮನೆಗೆ ಹೋಗ್ತು. ನೇತ್ರಾಣಿ ಟೂರ್ ಆಯ್ತು ಇವತ್ತಿಂದ. ಈಗ ದೋಣಿ ಹಿಂಗೆ ಇರೋದು. ಬಾವ ಹೆಂಗ್ ತೋಳಿ ಹೊಡಿತ್ರ ಕಣಿ. ಡಾಂಬರ್ ಇಲ್ಲೇ ಅಂತ ಕಡ್ದೆ ಕಡ್ದೇಗ. ಈಗ ನಾವು ಫೈನಲಿ ನೇತ್ರಾಣಿಗೆ ಹೋಯ್ ಮನೆಗೆ ಬಂದೆ. ಮತ್ತು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ನೇತ್ರಾಣಿ ಎಲ್ಲ ಕೆಲವರು ಕಂಡಿರೋದಿಲ್ಲ, ಅವರಿಗೆಲ್ಲ ಶೇರ್ ಮಾಡಿ. ಅಲ್ಲಿಂದ ದೇವರೆಲ್ಲ ಹೆಂಗಿರುತ್ತೆ, ದೇವರ ಆಳ್ಸೋದೆಲ್ಲ ಹೆಂಗಿರುತ್ತೆ, ಅದನ್ನೆಲ್ಲ ಅವ್ರು ಕಾಣಲಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.